ಹೆಸರು DR ವಿಜಯ್ ಅಂತೇಳಿ, ನಮ್ಮ ಮನೆಯ ಹೆಸರು HN Parvati ಅಂತೇಳಿ. ನನಗೆ 4 ಎಕರೆ ಜಮೀನಿತ್ತು, ನಮ್ಮ ಮನೆಯವರಿಗೆ 4 ಎಕರೆ ಜಮೀನು. ನಾನು 26 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ. ನಮ್ಮ ಮನೆಯವರು 6 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ರು.
ಯಾವ ಬ್ಯಾಂಕಲ್ಲಿ?
ಇದು ಕೊಡಗು ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದು, ಮೂಡಿಗೆರೆ ಬ್ರಾಂಚಲ್ಲಿ.
ಎಷ್ಟು ಕಟ್ಟಿದ್ರಿ?
ನಾವು 6 ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಟಿಬಿಟ್ಟು ನಮಗೆ ಟೈಮ್ ಕೊಡ್ತೀವಿ, ನಿಮಗೆ ಸಾಲನ ವಾಪಸ್ ತೀರುವಳಿ ಮಾಡೋದಕ್ಕೆ ಅಂತೆಲ್ಲ ಅವಕಾಶ ಹೇಳಿಬಿಟ್ಟು ಬ್ಯಾಂಕ್ ಮ್ಯಾನೇಜರ್ ಹೇಳಿ ಅವರು ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ಯಾರನ್ನೋ ಕರೆದುಬಿಟ್ಟು ಹರಾಜು ಮಾಡಿರ್ತಾರೆ. ನಮ್ಮ ಆಸ್ತಿನ ಹರಾಜು ಮಾಡಿ ನಮ್ಮನ್ನು ಬೀದಿಗೆ ತಂದಿರ್ತಾರೆ. ನಮಗೆ ಯಾವುದೇ ಆಶ್ರಯ ಇಲ್ಲ, ಯಾವುದೇ ಇದು ಇಲ್ಲ. ನಮಗೆ ಈಗ ದಯಾಮರಣ ಕೋರಿ ನಾವು ಆಯಿತಾ ರಾಷ್ಟ್ರಪತಿಯವರಿಗೆ ಅರ್ಜಿ ಸಲ್ಲಿಸಿರ್ತೀವಿ.
ಈಗ ಹೋಗಿ ಕೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಿದ್ದಾರೆ?
ಬ್ಯಾಂಕ್ ಮ್ಯಾನೇಜರ್ ಈಗೆಲ್ಲ ಹರಾಜು ಆಗೋಯ್ತು, ನಮ್ಮದೇನಿಲ್ಲ ಅಂತ ಹೇಳಿ ಹೇಳ್ತಾರೆ. ಅವರು ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾರೆ ನಮ್ಮದೇನಿಲ್ಲ ಅಂತೇಳಿ. ಯಾವ್ದು ವಿಷಯ ಕೇಳಿದ್ರು ಸರಿಯಾಗಿ ಇದು ಮಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ ಕೇಳಿದ್ದಕ್ಕೆಲ್ಲ.
ನಿಮ್ಮ ತೋಟ ಎಷ್ಟು ಲಕ್ಷಕ್ಕೆ ಬೆಲೆ ಬಾಳುತ್ತೆ?
ಇವತ್ತು 3 ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ ತೋಟ. ಮೂಡಿಗೆರೆ ಹತ್ರ ಇರುತ್ತೆ, ಮೂಡಿಗೆರೆಗೆ 5 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ತೋಟ ಇದು.
ಎಷ್ಟು ಹರಾಜು ಮಾಡ್ಯಾರೆ?
ಕೆಲ್ಲೂರು. ಅದು 89 ಲಕ್ಷ.
ಎಕರೆಗೆ 12 ಲಕ್ಷ.
ಎಕರೆಗೆ 11.5 ಲಕ್ಷ ಬರುತ್ತೆ.
ಯಾರು ಹರಾಜು ಯಾರು ಹಿಡಿದಾರೆ?
ಹರಾಜು ಹಿಡಿದ್ರೆ ಯಾರು ಬೆಂಗಳೂರಿನವರೊಬ್ಬರು ಹರಾಜು ಹಿಡಿತಾರೆ. ಅದು ನಮಗೆ ಸಂಪೂರ್ಣ ವಿವರ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು. ಒಪ್ಪಂದ ಮಾಡ್ಕೊಂಡು ಅವ್ರ ಲಾಭಕ್ಕೋಸ್ಕರ ಈ ಹರಾಜು ಮಾಡಿರ್ತಾರೆ.
ಹ್ಮ್
ನಮ್ಮ ಆಸ್ತಿ ಬೆಲೆ ಒಂದು 3 ಕೋಟಿ ರೂಪಾಯಿ ಆಸ್ತಿ ಬೆಲೆ ಇತ್ತು.
ಹ್ಮ್
ಅದನ್ನು ಅವ್ರ ಇಷ್ಟ ಪ್ರಕಾರ ಒಂದು 80 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿ ಅವ್ರದ್ದೆಲ್ಲ ಇದು ಮಾಡ್ಕೊಂಡಿರ್ತಾರೆ, ಅವ್ರ ಲಾಭ ಪಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈಗ ನಮಗೆ ಜಮೀನಿಲ್ಲ, ನಮಗೆ ಯಾವುದು ಒಂದು ಕೃಷಿ ಬಿಟ್ಟರೆ ನಮ್ಗೆ ಯಾವುದು ಆದಾಯ ಇಲ್ಲ, ಹಾಗಾಗಿ ಆಧಾರನೂ ಇಲ್ಲ ಯಾವುದು.
ಹ್ಮ್.
ಅದಕ್ಕೋಸ್ಕರ ಈಗ ನಾವು ಹರಾಜು ಹಾಕಿದ ಮಾಹಿತಿ ಇದೆ, ಅದರಲ್ಲಿ ಹೇಳಿದ್ಮೇಲೆ
ಈಗ ಹರಾಜು ಹಾಕಿದ್ದು ಮಾಹಿತಿ ಇದೆ ನಿಮ್ಮ ಹತ್ರ? ಹೇಳಿದ್ರಿ, ಯಾವ ಡೀಟೇಲ್ಸ್ ಎಲ್ಲ ಇದೆಯಾ? ಯಾವ ರೀತಿಯಲ್ಲಿ ಕಾನೂನು ಪ್ರಕಾರ ಮಾಡಿದ್ದಾರೆ, ಹೆಂಗೆ?
ಕೋರ್ಟಿಗೆ ಹೋಗಿದೆ ಸರ್, ಹೈಕೋರ್ಟಲ್ಲಿ
ಕೋರ್ಟಿಗೆ ಹೋಗಿದೆ.
ಇದೆಯಾ?
ಹಾಕಿದ್ದೀವಿ.
ಹಾಂ
DC ಅವರಿಗೆ, ಮೊನ್ನೆ MP ಅವರಿಗೆಲ್ಲ ನಾನು ಅಪೀಲ್ ಮಾಡಿದ್ದೆ.
ಹಾಂ.
ಇನ್ನು 4ನೇ ತಾರೀಕು ಒಂದು ಮೀಟಿಂಗ್ ಕರೆದಿದ್ದಾರೆ ಅವರು. ಬಟ್ ಇದು ಉದ್ದೇಶ ಅದಕ್ಕಿಂತನೂ ಮೂಡಿಗೆರೆ ಪಕ್ಕ 40 ಲಕ್ಷಕ್ಕೆ ಹೋಗುತ್ತೆ ಒಂದು ಎಕರೆ, ಬರೀ 8 ಲಕ್ಷಕ್ಕೆ ಮಾರಿದ್ದಾರೆ ಇಲ್ಲಿ, ಹರಾಜು ಹಿಡಿದಿದ್ದಾರೆ.
ಹ್ಮ್
ಇದರ ಮತ್ತೆ ಇವ್ರದ್ದು ಬರೀ 6 ಲಕ್ಷ ಸಾಲ ಇದ್ದಿದ್ದು ಇವ್ರ ಹೆಂಡತಿದು, ಅದನ್ನ NPA ಆಗಿಲ್ಲ ಅದಿನ್ನು, ಅದನ್ನು ಕೂಡ ಇದಕ್ಕೆ ಸೇರಿಸಿ ಒಟ್ಟು 8 ಎಕರೆನೂ ಹರಾಜಲ್ಲಿ ಇದು ಮಾಡಿಬಿಟ್ಟಿದ್ದಾರೆ.
ಹ್ಮ್. ಇಲ್ಲ, ನಾನು ಇನ್ನೊಂದು ಕೇಸ್ ನೋಡಿದೆ.
ಹ್ಮ್
ಅದು ಸಿವಿಲ್ ಕೋರ್ಟಲ್ಲೇ ಆಚೆ 10,000 ಕಟ್ಟಬೇಕಾಗಿತ್ತು ಅವರು, ರಾಮಯ್ಯ ಅಂತ ಯಾರ ಹೆಸರು.
ಹ್ಮ್
ಮತ್ತೆ ಫೈನ್ ಬಂದಿರಲ್ಲ ಅಂತ 10,000ಕ್ಕೆ 2 ಎಕರೆ ಹರಾಜು ಹಾಕೋಕ್ಕೆ ಆರ್ಡರ್ ಆಗಿತ್ತು.
ಬಟ್ ನಮ್ದು
ಅದಕ್ಕೆ ನಾನು ನಮ್ಮ ಬಾಬುಗೆ 10,000 ರೂಪಾಯಿ ನಾನೇ ಕೊಟ್ಟು ಕೊಡ್ತೀನಿ, ಕೊಟ್ರು ಮರೆ ಅಂತ.
ಅದೇ ಹಂಗ ಅನ್ಸುತ್ತೆ ಈಗ ನೋಡಿ. ಹಿಂಗಾದ್ರೆ ಈ ಫಸ್ಟ್ ಕೇಸು ನಮ್ಮ ಜಿಲ್ಲೆನಲ್ಲಿ ಈ ಸರ್ಪಂಚ್ ಹೆಸರಲ್ಲಿ ಆಗ್ತಾರ ಅಂತ ಒಂದು ದೊಡ್ಡ ಅನ್ಯಾಯ ಇದು.
ಹಾಂ ಹಾಂ.
ಇದನ್ನ ನಮ್ಮ ಆಡೋರಿಗೆ ಸಾವಿರಾರು ಸತಿ ಹೇಳಿದೀವಿ, ಅದು ತೆಗಿಸ್ತಾ ಇಲ್ಲ. ಅದೊಂದು ತೆಗೆದ್ಬಿಟ್ಟಿದ್ರೆ ಈ ತರ ಈಗ ಎಲ್ಲ ಮ್ಯಾನೇಜರ್ಗಳೇ ಶುರು ಮಾಡಿ.
ಅದಕ್ಕೊಂದು ಕೆಲಸ ಮಾಡಿ, ನಾಳೆ ನಿಮ್ಮ ಮತ್ತೆ ನಿಮ್ಮ ಊರಿಗೆ ಮನೆಗೆ ಅಲ್ಲೇ ಸ್ಟೇ ಮನೇಲಿ
ಅಲ್ಲಿ ಊರಲ್ಲಿ ಮನೆ ಇಲ್ಲ, ಹಾಗಾಗಿ ಬಾಡಿಗೆ ಮನೇಲಿ ವಾಸ ಇರ್ತೀವಿ.
ಯಾವಾಗ ಇಲ್ಲೇ ಸನ್ನಿಧಿ ಲೇಔಟಲ್ಲೇ ಇರೋದು ಸರ್.
ಬಾಡಿಗೆ ಮನೆ. ಆಯ್ತು, ನಾಳೆ ಬರ್ತೀರಾ? ನಾಳೆ ಬರ್ತೀನಿ.
ನಾಳೆ.
ಸ್ಟೇಟ್ಮೆಂಟ್ ತಗೊಬರ್ತೀನಿ ನಿಮ್ಮದು, DC detail report ಹಾಕ್ತೀನಿ. ಬಟ್ ಇದನ್ನ ಇನ್ನ ನಮ್ಮ ಹಂತದಲ್ಲಿ ಏನು ಮಾಡ್ಬೇಕು ಅಂತ ನನಗೆ ಇನ್ನೂ ಗೊತ್ತಿಲ್ಲ. ಅದು ಸ್ವಲ್ಪ ಸ್ಟಡಿ ಮಾಡ್ಬಿಟ್ಟು ಹೇಳ್ತೀನಿ.
ಸ್ಟಡಿ ಮಾಡಿ.
ಮ್ಯಾಕ್ಸಿಮಮ್ ನಿಮ್ಗೆ ಅನುಕೂಲ ಆಗೋ ಥರ ಮತ್ತೆ ನೀವು ಅನ್ಯಾಯನ ತಡೆಯೋ ಥರ ಏನು ಮಾಡ್ಬೇಕು ಅದು ಮಾಡಿ.
ಅಲ್ಲ, ಅದು ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಅವರು ಒಳ ಒಪ್ಪಂದ ಮಾಡ್ಕೊಂಡು ಅವ್ರು ವ್ಯವಹಾರ ಮಾಡ್ಕೊಂಡಿರ್ತಾರೆ. ಆಯ್ತಾ, ನಮಗೇನು ವಿಷಯ ತಿಳಿಸಿಲ್ಲ.
ಈಗ ನಿಮ್ಗೆ ಯಾರಿಂದ ಅನ್ಯಾಯ ಆಗಿದೆ ಅಂತ ಕೇಸ್ ಕೊಟ್ಟಿದ್ದೀರಾ ನಮಗೆ ಇದರಲ್ಲಿ?
ಹಾಕಿದ್ವಿ, ಬ್ಯಾಂಕ್ ಮ್ಯಾನೇಜರಿಂದ ಅನ್ಯಾಯ ಆಗಿದೆ ಅಂತ.
ಆಯ್ತು.
ಒಂದು ಸಾಕು.
ಸುರೇಶ, ಘಟನೆ ಕೊಟ್ಟರು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.